बोला श्रीमद विद्याधिराज तीर्थ स्वामी महाराज की, श्रीमद विद्याधीश तीर्थ स्वामी महाराज की।
Saraswati Prabha YouTube ಚಾನಲಿನ ಸುದ್ದಿ ಸಮಾಚಾರ ಸರಣಿಯ 19ನೇ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಲ್ಲಿ ನನ್ನ ವಿನಂತಿ ಎಂದರೆ, ತಾವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋವನ್ನು ಲೈಕ್, ಶೇರ್ ಮಾಡಿ Saraswati Prabha ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಬೇಕಾಗಿ ಕೋರುತ್ತೇನೆ. ಈ ಸಂಚಿಕೆಯಲ್ಲಿ ನಾವು ಧಾರವಾಡ ಗೌಡ ಸಾರಸ್ವತ ಸಮಾಜದ ಸರಸ್ವತಿ ನಿಕೇತನದಲ್ಲಿ ಜುಲೈ 6ರಂದು ಶ್ರೀ ವಿಠ್ಠಲನ ನೆಲವೀಡಾದ ಪಂಡರಪುರದ ದಿಂಡಿಯನ್ನು ನೆನಪಿಸುವಂತಹ ಅಚ್ಚುಕಟ್ಟಾದ ವೈಶಿಷ್ಟ್ಯಪೂರ್ಣ ಆಷಾಢ ಏಕಾದಶಿ ಕಾರ್ಯಕ್ರಮ, ಅದರ ಮಹತ್ವ, ಸಮಾಜ ಬಾಂಧವರು ಅತ್ಯುತ್ಸಾಹದಿಂದ ಭಾಗವಹಿಸಿದ ದಿಂಡಿ ಹಾಗೂ ಶ್ರೀ ದೇವರಿಗೆ ಅರ್ಪಿಸಿದ ಚಪ್ಪನ್ ಭೋಗದ ಮಾಹಿತಿ ಮಾಡಿಕೊಳ್ಳೋಣ ಬನ್ನಿ. ಪುರಿಯ ಜಗನ್ನಾಥ ರಥಯಾತ್ರೆಗೆ ಪ್ರತಿ ವರ್ಷ ಮಿಲಿಯನ್ ಗಟ್ಟಲೆ ಭಕ್ತರು ಆಗಮಿಸುವಂತೆ ಕಲಿಯುಗದ ಕಾಮಧೇನು ಸಪ್ತ ಬೆಟ್ಟದೊಡೆಯ ಶ್ರೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮರಥೋತ್ಸವಕ್ಕೆ ಕೋಟ್ಯಾನುಗಟ್ಟಲೆ ಭಕ್ತ ಬಾಂಧವರು ಆಗಮಿಸುತ್ತಾರೆ. ಅದರಂತೆ ವಿಠ್ಠಲನ ನೆಲೆವೀಡಾದ ಪಂಡರಪುರದ ಶ್ರೀ ವಿಠ್ಠಲನ ಸುಕ್ಷೇತ್ರಕ್ಕೂ ಆಷಾಢ ಏಕಾದಶಿಯಂದು ಲಕ್ಷಾನುಗಟ್ಟಲೆ ಭಕ್ತರು ಕಾಲ್ನಡಿಗೆಯ ದಿಂಡಿಯಲ್ಲಿ ಆಗಮಿಸುತ್ತಾರೆ. ಹಣೆಗೆ ಗೋಪಿಚಂದನ ಧರಿಸಿ, ಕೊರಳಲ್ಲೊಂದು ತುಳಸಿ ಮಾಲೆ ಧರಿಸಿ, ಶ್ವೇತ ಉಡುಗೆ ತೊಟ್ಟು, ತಲೆಯ ಮೇಲೊಂದು ಟೊಪ್ಪಿಗೆ ಇಟ್ಟುಕೊಂಡಿರುವ ಸಂತರ ಅಥವಾ ವಾರಕರಿಯವರ ತಂಡವನ್ನೇ ದಿಂಡಿ ಅನ್ನುವುದು. ಹತ್ತಾರು ವಾರಕರಿಗಳಿಂದ ಆರಂಭಿಸಿ ಲಕ್ಷಾನುಗಟ್ಟಲೆ ವಾರಕರಿಗಳನ್ನು ಹೊಂದಿರುವ ದಿಂಡಿಗಳು ಆಷಾಢ ಏಕಾದಶಿಯಂದು ವಿಠ್ಠಲನ ಪುಣ್ಯಕ್ಷೇತ್ರದಲ್ಲಿ ಸಮ್ಮಿಲನಗೊಳ್ಳುತ್ತವೆ. ಇದರ ಪ್ರತಿರೂಪವನ್ನೇ ಬೇರೆ ಬೇರೆ ಊರುಗಳಲ್ಲಿ ವಿಷ್ಣು ಭಕ್ತರು ಆಷಾಢ ಏಕಾದಶಿಯಂದು ಇತ್ತೀಚಿನ ವರ್ಷಗಳಲ್ಲಿ ಆಚರಿಸುತ್ತಾ ವಿಠ್ಠಲನ ಮೇಲಿರುವ ತಮ್ಮ ಶ್ರದ್ಧಾ ಗೌರವವನ್ನು, ಭಕ್ತಿಯನ್ನು ಪ್ರದರ್ಶಿಸುತ್ತಾ ಬರುತ್ತಿದ್ದಾರೆ. ಇಂತಹದೇ ಒಂದು ದಿಂಡಿ ಆಷಾಢ ಏಕಾದಶಿಯಾದ ಜುಲೈ 6ರಂದು ಧಾರವಾಡ ಗೌಡ ಸಾರಸ್ವತ ಸಮಾಜದ ವತಿಯಿಂದಲೂ ನಡೆಯಿತು. ಮೊದಲಿಗೆ ದ್ವೀಪ ಪ್ರಜ್ವಲಿಸಿ ದಿಂಡಿಗೆ ಹಸಿರು ನಿಶಾನೆ ತೋರಿಸಲಾಯಿತು. ಈ ಸಂದರ್ಭದಲ್ಲಿ ಧಾರವಾಡ GSB ಸಮಾಜದ ಹಿರಿಯರು, ಉದ್ಯಮಿ ಶ್ರೀ ಆನಂದ್ ನಾಯಕ್, ವೇದಮೂರ್ತಿಗಳು ಸೇರಿ ಹಲವಾರು ಜನರು ಭಾಗವಹಿಸಿದ್ದರು. ಆ ನಂತರ ಪುರುಷರು, ಮಹಿಳೆಯರು, ಮಕ್ಕಳು ಎನ್ನುವ ಭೇದ ಭಾವವಿಲ್ಲದೆ ನೂರಾರು ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಜಿರಿಜಿರಿಯಾಗಿ ಸುರಿಯುತ್ತಿರುವ ತುಂತುರು ಮಳೆಯಲ್ಲಿಯೇ ಗೋಧೂಳಿ ಮುಹೂರ್ತದಲ್ಲಿ ಸಮಾಜ ಮಂದಿರ ಸರಸ್ವತಿ ನಿಕೇತನದಿಂದ ದಿಂಡಿ ಹೊರಟರು. ವಿಶೇಷವಾಗಿ ಸಾಂಪ್ರದಾಯಿಕ ಶ್ವೇತ ವಸ್ತ್ರಧಾರಿಗಳಾಗಿ ತಲೆಯ ಮೇಲೊಂದು ಟೊಪ್ಪಿಗೆ ಧರಿಸಿದ್ದ ಪುರುಷರು ದಿಂಡಿಯಲ್ಲಿ ಎದ್ದು ಕಾಣುತ್ತಿದ್ದರು. ಸಂಪ್ರದಾಯದಂತೆ ತಲೆಯ ಮೇಲೆ ತುಳಸಿ ವೃಂದಾವನವನ್ನು ಹೊತ್ತ ಮುತ್ತೈದೆ ಎಲ್ಲರ ಗಮನ ಸೆಳೆಯುತ್ತಿದ್ದರು.
ಎಲ್ಲರಿಗಿಂತ ಮುಂದೆ ಸಣ್ಣ ಮಕ್ಕಳು ಶ್ರೀ ವಿಠ್ಠಲನ ಪರಮಾಪ್ತ ಭಕ್ತರಾದ ಸಂತ ತುಕಾರಾಮ, ಸಂತ ನಾಮದೇವರ ವೇಷ ಧರಿಸಿ ತಾಳ ತಂಬೂರಿ ಹಿಡಿದು ದಿಂಡಿಗೆ ಮತ್ತಷ್ಟು ಮೆರುಗನ್ನು ನೀಡುತ್ತಿದ್ದರು. ಸರಸ್ವತಿ ನಿಕೇತನದಿಂದ ಹೊರಟ ದಿಂಡಿಯು ಶ್ರೀ ವಿಠ್ಠಲನ ನಾಮಸ್ಮರಣೆಗೈಯುತ್ತಾ ಮೊದಲಿಗೆ ಹಳೆಯ LEA canteen ಸರ್ಕಲ್ಲಿನ ತನಕ ಬಂದು ಹಿಂದಿರುಗಿ ಧಾರವಾಡದ ನಾಡದೇವತೆ ಶ್ರೀ ದುರ್ಗಾದೇವಿಯ ದೇವಸ್ಥಾನವನ್ನು ತಲುಪಿತು. ದಾರಿಯುದ್ದಕ್ಕೂ ತುಂತುರು ಮಳೆಯಲ್ಲಿಯೂ ಸಮಾಜದ ಯುವಜನರು ಭಕ್ತಿ ಭಾವದಿಂದ ನೃತ್ಯಗೈಯುತ್ತಿರುವುದು ದಿಂಡಿಯ ಮತ್ತೊಂದು ವಿಶೇಷವಾಗಿತ್ತು. ಸ್ನೇಹಿತರೆ, ಶತಶತಮಾನಗಳಿಂದಲೂ ಧಾರವಾಡಕ್ಕೆ ವಿದ್ಯಾನಗರ, ಪೇಟೆನಗರ ಎಂದು ಖ್ಯಾತಿ ಇರುವುದು ತಮಗೆಲ್ಲರಿಗೂ ಗೊತ್ತಿರುವ ಸಂಗತಿಯೇ ಆಗಿದೆ. ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟುವ ಏಕೈಕ ನದಿ ಶಾಲ್ಮಲಾ ನದಿಯ ಜನ್ಮಸ್ಥಳವೂ ಸಹ ಪೇಡಾನಗರಿ ಧಾರವಾಡವೇ ಆಗಿದೆ. ಅತ್ಯಂತ ಹಳೆಯ ಕರ್ನಾಟಕ ವಿಶ್ವವಿದ್ಯಾಲಯದೊಂದಿಗೆ ಕೃಷಿ ಹಾಗೂ ಕಾನೂನು ವಿಶ್ವವಿದ್ಯಾಲಯಗಳು, ಕರ್ನಾಟಕದ ಏಕೈಕ IIT, high court ಪೀಠ, IIIT ಹೀಗೆ ಧಾರವಾಡದ ಕಿರೀಟಕ್ಕೆ ಹಲವಾರು ವಿಶೇಷಣಗಳು ಸೇರಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧಾರವಾಡ ಜಗಮಗಿಸುತ್ತಿದೆ. ಇಲ್ಲಿ ನಿರಂತರವಾಗಿ ನಾಡು ನುಡಿಗೆ ಸಂಬಂಧಿಸಿದ ಹಲವಾರು ಕಾರ್ಯಕ್ರಮಗಳು ಪ್ರತಿ ದಿವಸ ನಡೆಯುತ್ತಲೇ ಇರುತ್ತವೆ. ನಾಡು ನುಡಿ ಸಾಂಸ್ಕೃತಿಕ ಸಂಪತ್ತನ್ನು ರಕ್ಷಿಸುವ ಕಾರ್ಯದಲ್ಲಿ ಇಲ್ಲಿನ GSB ಸಮಾಜ ಬಾಂಧವರು ಸಹ ಹಿಂದೆ ಬಿದ್ದಿಲ್ಲ. ಈ ಪೇಡಾನಗರಿಯಲ್ಲಿ ನೂರಾರು ವರ್ಷಗಳ ಹಿಂದೆಯೇ ಗೌಡ ಸಾರಸ್ವತರು ಬಂದು ನೆಲೆಸಿದ್ದರೂ ಸಹ ಇಲ್ಲಿ ಗೌಡ ಸಾರಸ್ವತ ಸಮಾಜದ ಉದಯವಾಗಿದ್ದು 1940ರ ಮಾರ್ಚ್ 10ರಂದು. ಅಂದು ಕೆಲವೇ ಕೆಲವು ಸಮಾಜ ಬಾಂಧವರು ಒಗ್ಗೂಡಿ ಸ್ಥಾಪಿಸಿದ ಧಾರವಾಡದ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜವು ಇಂದು ವಟವೃಕ್ಷದಂತೆ ಬೆಳೆದಿದೆ. 600ಕ್ಕಿಂತ ಅಧಿಕ ಸದಸ್ಯರನ್ನು ಹೊಂದಿದ್ದು ಸರಸ್ವತಿ ನಿಕೇತನದಂಥ ಧಾರವಾಡದಲ್ಲಿಯೇ ಪ್ರತಿಷ್ಠಿತ ಸಮಾಜ ಭವನ ಹಾಗೂ ಸಭಾಗೃಹವನ್ನು ಹೊಂದಿದೆ. ಕಾಲಕಾಲಕ್ಕೆ ಸಮಾಜದ ಪೂಜ್ಯ ಸ್ವಾಮೀಜಿಯವರ ಭೇಟಿ, ಆಶೀರ್ವಚನದೊಂದಿಗೆ ಸತ್ಸಂಗ, ಹಬ್ಬ ಹರಿದಿನಗಳ ಆಚರಣೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಮೂಲಕ ಹಣಕಾಸು ಸಹಾಯ, ಪ್ರತಿಭಾ ಪುರಸ್ಕಾರ, ದುರ್ಬಲರಿಗೆ ಸಾಂತ್ವನ ಸಹಾಯ ಹೀಗೆ ಸಮಾಜ ಬಾಂಧವರ ಶ್ರೇಯೋಭಿವೃದ್ಧಿಗಾಗಿ ಹಲವಾರು ರೀತಿಯಲ್ಲಿ ಶ್ರಮಿಸುತ್ತಾ ಬರುತ್ತಿದೆ.
ಆಷಾಢ ಏಕಾದಶಿಯಂದು ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದ GSB ದಿಂಡಿಯಲ್ಲಿ ಭಾಗವಹಿಸಿದ ಸದಸ್ಯರೆಲ್ಲರೂ ಶ್ರೀ ದುರ್ಗಾದೇವಿ ಮಾತೆಯನ್ನು ದರ್ಶಿಸಿ, ಪ್ರದಕ್ಷಿಣೆ ಸಲ್ಲಿಸಿ, ಶ್ರೀದೇವಿಗೆ ವಂದಿಸಿ, ಆಕೆಯ ಸನ್ನಿಧಿಯಲ್ಲಿಯೇ ಅರ್ಧ ಗಂಟೆಗೂ ಅಧಿಕ ಸಮಯ ಶ್ರೀ ವಿಠ್ಠಲನ ಭಜನೆಯೊಂದಿಗೆ ನೃತ್ಯ ಸೇವೆಯನ್ನು ಸಲ್ಲಿಸಿದರು. ಅಲ್ಲಿ ಹಿರಿಯರು, ಕಿರಿಯರು, ಮಹಿಳೆಯರು, ಪುರುಷರೆನ್ನುವ ಭೇದವಿಲ್ಲದೆ ಪ್ರತಿಯೊಬ್ಬರೂ ವಿಠ್ಠಲನ ನಾಮಜಪದೊಂದಿಗೆ ಕುಣಿದು ಕುಪ್ಪಳಿಸಿದರು.
बोला दुर्गा माता की, बोला श्रीमद विद्याधिराज तीर्थ स्वामी महाराज की, श्रीमद विद्याधीश तीर्थ स्वामी महाराज की, गोकर्ण मठाधीश की, बोला श्री रामचंद्र जी की।
बोलूया बोलूया विठ्ठल बोलूया, बोलूया बोलूया विठ्ठल बोलूया. आम्ही रंगाची देवरी नाचूया, आम्ही रंगाची देवरी नाचूया. बोलूया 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 विठ्ठल बोलूया, आम्ही रंगाची देवरी नाचूया.
बोला श्री रामचंद्र जी.
बोलूया बोलूया विठ्ठल बोलूया, बोलूया बोलूया विठ्ठल बोलूया. आम्ही रंगाची देवरी नाचूया, आम्ही रंगाची देवरी नाचूया. बोलूया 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 विठ्ठल बोलूया, आम्ही रंगाची देवरी नाचूया. आम्ही
ಹಾಡುತ್ತಾ ಕುಣಿಯುತ್ತಾ ಶ್ರೀ ವಿಠ್ಠಲನ ನಾಮಜಪಗೈಯುತ್ತಾ ಸಮಾಜ ಮಂದಿರಕ್ಕೆ ಹಿಂದಿರುಗಿದರು. ಅಲ್ಲಿ ರುಕುಮಾಯಿಯೊಂದಿಗೆ ಶ್ರೀ ವಿಠ್ಠಲನೇ ಸಾಕ್ಷಾತ್ಕರಿಸಿದಂತೆ ವಿಠ್ಠಲ ರುಕುಮಾಯಿಯ ವೇಷ ಧರಿಸಿದ ಪುಟಾಣಿ ಮಕ್ಕಳು ದಿಂಡಿಯಲ್ಲಿ ಪಾಲ್ಗೊಂಡವರ ಉತ್ಸಾಹವನ್ನು ಇಮ್ಮಡಿಗೊಳಿಸಿದರು. ದಿಂಡಿ ಸಮಾಜ ಮಂದಿರ ಸರಸ್ವತಿ ಸದನಕ್ಕೆ ಹಿಂದಿರುಗಿದ ನಂತರ ಸಭಾ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಶ್ರೀ ರಾಮನಾಮ ಜಪಸಭೆಯ ಅಧ್ಯಕ್ಷರು ಹಾಗೂ ಸಮಾಜದ ಕಾರ್ಯದರ್ಶಿಗಳಾದ ಶ್ರೀ ಮಧುಸೂದನ್ ಬಾಳಗಿಯವರು ಆಷಾಢ ಏಕಾದಶಿಯಂದು ನಡೆದ ಕಾರ್ಯಕ್ರಮಗಳ ವಿವರ ನೀಡುತ್ತಾ ಸರ್ವರನ್ನು ಸ್ವಾಗತಿಸಿದರು. ನಂತರ ದಾನಿಗಳಾದ ಶ್ರೀಮತಿ ಕಲ್ಪನಾ ಪ್ರಕಾಶ್ ನಾಯಕ್ ಹಾಗೂ ಶ್ರೀ ಆನಂದ್ ನಾಯಕ್ ಅವರನ್ನು ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ಮತ್ತು ಸೇವೆಯನ್ನು ಗುರುತಿಸಿ ಸಮಾಜದ ವತಿಯಿಂದ ಧಾರವಾಡ GSB ಸಮಾಜದ ಅಧ್ಯಕ್ಷರಾದ ಶ್ರೀ VG ಪ್ರಭು ಹಾಗೂ ಮಹಿಳಾ ಮಂಡಳಿಯ ಅಧ್ಯಕ್ಷೆ ಶ್ರೀಮತಿ ಆಶಾ ಭಂಡಾರ್ಕರ್ ಅವರು ಹೃತ್ಪೂರ್ವಕವಾಗಿ ಸನ್ಮಾನಿಸಿ ಅಭಿನಂದಿಸಿದರು.
ಒಟ್ಟು ಮಾಲ್ಗಡ ತರ್ಪಿನ ನಮಗೆ ನಾಯಕ ಮಾಮಾಲ್ ಪುತಾक हो आशीर्वाद म्हणून आमी सांगताची. उत्तरोत्तर अभिवृद्धी तांकां जावन ಒಟ್ಟು ರೀತಿನ तांकां ಅಭಿವೃದ್ಧಿ जावन म्हणून.
ನಂತರ ಸಮಾಜದ ಹಿರಿಯ ಸದಸ್ಯರಾದ ಶ್ರೀ ನಾಗೇಶ್ ಶಾನ್ಭಾಗ್ರವರು ಏಕಾದಶಿಯ ಮಹತ್ವ, ಏಕಾದಶಿಯಲ್ಲಿಯೇ ವಿಶಿಷ್ಟವಾದ ಆಷಾಢ ಏಕಾದಶಿಯ ಮಹತ್ವವನ್ನು ವಿವರಿಸುತ್ತಾ, ಶ್ರೀ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯಕರವಾದ ದಿವಸವೇ ಏಕಾದಶಿ. ಒಟ್ಟು ಒಂದು ಸಂವತ್ಸರದಲ್ಲಿ ಬರುವ 24 ಏಕಾದಶಿಗಳಲ್ಲಿ ಆಷಾಢ ಏಕಾದಶಿಯೇ ಶ್ರೇಷ್ಠ. ಅದನ್ನು ಶಯನ ಏಕಾದಶಿ ಎಂದೂ ಕರೆಯುತ್ತಾರೆ ಎಂದು ವಿವರಿಸುತ್ತಾ ಏಕಾದಶಿಯಂದು ಆಚರಿಸಬೇಕಾದ ವಿಧಿವಿಧಾನಗಳನ್ನು ವಿಸ್ತಾರವಾಗಿ ತಿಳಿಸಿಕೊಟ್ಟರು. ಬನ್ನಿ, ಅದನ್ನು ಕೇಳೋಣ.
सर्व एकादशींतू श्रेष्ठ म्हळ्यार आषाढ एकादशी. आषाढ शुद्ध एकादशीक पद्मा एकादशी, शयनी एकादशी अशें म्हणून आपयतात. देव योग निद्रा आरंभ करचे दिसू पवित्र दिसू शयनी एकादशी. एकादशी व्रत दान धर्माचे श्रेष्ठ म्हणतात. मनुष्य प्रतिनित्य आपणाले एकादश इंद्रियाना कसले तरी पापकर्म करता असता. एकादशी व्रत केल्यारी केल्ले पाप सर्व नाश जाता म्हणून पद्मपुराणांत सांगिल्लें आसा. एकादशी दीस मात्र उपास करचे न्हय. दशमी दीस रांदई तेल्ला सेवना आनीक दनपारा निद्रा करूं ना म्हणटात. दोन्ही पटी जेवचे म्हळ्यार रात्री भोजन निषेध म्हणटात. हून उदका न्हाण वरे करूं ना, उदक मस्त पटी पिवच्यान म्हणून सांगिल्लें आसा. एकादशी दीसू दशमी दीस केलेले वरे एक पटीक चड तीर्थ सेवन करूं ना. एकादशी व्रत म्हळ्यार इंद्रिय निग्रह करून एकाग्रतेन देवाले ध्यान करचे साधना. देह आरोग्य राखून घेवच्याक एकादशी आचरण सहायक. एकादशी दीसू उलोवचे उणे करता. सामान्य जावन स्वामी त्या दिवसू मौन आचरण करतात. एकादशीक आनी चंद्रमंडलाक संबंध आसा. शुक्ल पक्षाचे एकादशी दीसू चंद्र सूर्याकडच्यान दूर जावन पृथ्वी लागीं येता. कृष्ण पक्ष एकादशी दिवसू चंद्र पृथ्वीच्यान दूर सरता. चंद्राक अन्नदेवता, अन्नाभिमानी देवता म्हणतात.
ह्या दोन्ही दीसू चंद्रू पूर्ण प्रभावाने आसना. ताचे निमित्त एकादशी दीसू सेवन केलेला आहार देहाक हानिकारक, जीर्ण जायना म्हणतात, अनेक रोगाक कारण जाता हे. ताचे निमित्त आरोग्य रक्षणे खातीर पौष्टिक आहार सेवना करची तशी नियमित दीसू आहार वर्जन करचे बरे अगत्य आसा. ब्रह्मचारी, गृहस्थ, कन्या, अयापणांची बायल, विधवैली, यतीजन एकादशी दिसू आहार सेवना करचना. ಒಟ್ಟಾರೆ 8 ವರ್ಷ चेरಡು धोರ್ನು 80 ವರ್ಷ ಜನ ಆಹಾರ ಸೇವನಾ ಕೊರ್ಚ ನಜ್ಜ म्हणून कृष्णामृत महार्णव सांगता.
ಭಕ್ತಿಭಾವ ಆವೇಶದ ಕುಣಿತದೊಂದಿಗೆ ಭಜನಾ ಕಾರ್ಯಕ್ರಮವೂ ನಡೆಯಿತು. ದೀಪದ ಸುತ್ತಲೂ ಯುವಕರು, ಮಹಿಳೆಯರು, ಹಿರಿಯರು ಸೇರಿ ಹಾಡುತ್ತಿರುವ ಭಜನೆಗೆ ಸರಿಯಾಗಿ ಹೆಜ್ಜೆ ಹಾಕುತ್ತಾ ಕುಣಿದು ಎಲ್ಲೆಡೆ ಭಕ್ತಿ ಸಂಚಯಗೊಳ್ಳುವಂತೆ ಮಾಡಿದರು. ಶ್ರೀ ವಿಷ್ಣು ಪರಮಾತ್ಮನ ಒಂದು ರೂಪವಾದ ಪುರಿಯ ಶ್ರೀ ಜಗನ್ನಾಥನಿಗೆ ಪ್ರತಿದಿನ ಚಪ್ಪನ್ ಭೋಗ್ ಅಂದರೆ 56 ವಿಧದ ಭಕ್ಷ್ಯವನ್ನು ನೈವೇದ್ಯ ಮಾಡುತ್ತಾರಂತೆ. ಅದೇ ರೀತಿಯಲ್ಲಿ ಧಾರವಾಡದ ಪ್ರತಿಯೋರ್ವ GSB ಸಮಾಜ ಬಾಂಧವರು ತಮ್ಮ ತಮ್ಮ ಮನೆಗಳಿಂದ ಅತ್ಯಂತ ಮಡಿಯಲ್ಲಿ ಶ್ರೀಹರಿಯ ಅವತಾರವಾದ ಶ್ರೀ ವಿಠ್ಠಲನ ನೈವೇದ್ಯಕ್ಕಾಗಿಯೇ ಬೇರೆ ಬೇರೆ ತರಹದ ಉಂಡೆ, ಕಡಬು, ಹೋಳಿಗೆ, ಮೋದಕ, ಶಂಕರಪಾಳಿ, ಜಾಮೂನು, ಪಂಚಕಜ್ಜಾಯದೊಂದಿಗೆ ನೂರಾರು ವಿಧದ ಭಕ್ಷ್ಯಗಳನ್ನು ತಯಾರಿಸಿ ತಂದಿದ್ದರು. ಅವುಗಳನ್ನು ದೇವರಿಗೆ ಅರ್ಪಿಸಲು ವಿಶೇಷವಾದ ಮಣ್ಣಿನ ತಟ್ಟೆಗಳನ್ನು ತರಲಾಗಿತ್ತು. ವೇದಮೂರ್ತಿ ಶ್ರೀ ಚರಣದಾಸ್ ಭಟ್ ಹಾಗೂ ವೇದಮೂರ್ತಿ ಶ್ರೀ ಗೋವರ್ಧನ್ ಭಟ್ರವರ ನೇತೃತ್ವದಲ್ಲಿ ವೈದಿಕ ವೃಂದದವರು ವಿಶೇಷವಾದ ಮಂಡಲವನ್ನು ರಚಿಸಿ ಚಪ್ಪನ್ ಭೋಗವನ್ನು ಶ್ರೀಹರಿಗೆ, ಶ್ರೀ ವಿಠ್ಠಲನಿಗೆ ಅರ್ಪಿಸಿದ್ದು ವಿಶೇಷವಾಗಿತ್ತು. ಉಳಿದಿರುವ ಭಕ್ಷ್ಯಗಳನ್ನು ಅವರವರು ತಂದಿರುವ ಪಾತ್ರೆಗಳಲ್ಲಿಯೇ ನೈವೇದ್ಯಕ್ಕೆ ಇಡಲಾಗಿತ್ತು.
ಅವುಗಳನ್ನು ಪ್ರಸಾದ ರೂಪವಾಗಿ ಆನಂತರ ಆಗಮಿಸಿದ ಎಲ್ಲ ಸಮಾಜ ಬಾಂಧವರಿಗೆ ಹಂಚಲಾಯಿತು. ವೇದಮೂರ್ತಿ ಶ್ರೀ ಚರಣದಾಸ್ ಭಟ್ರವರು ವಿಶೇಷವಾಗಿ ಅಲಂಕರಿಸಿದ್ದ ಶ್ರೀ ದೇವರಿಗೆ ಮಹಾಮಂಗಳಾರತಿ ನಡೆಸಿ ದಿನಪೂರ್ತಿ ಭಾಗವಹಿಸಿದ ಎಲ್ಲ ಸಮಾಜ ಬಾಂಧವರ ಹಾಗೂ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ದುಡಿದ ಎಲ್ಲರ ಒಳಿತಿಗಾಗಿ ಪ್ರಾರ್ಥಿಸಿ ಪ್ರಸಾದ ನೀಡಿದರು. ಇದಕ್ಕಿಂತ ಮೊದಲು ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ 550 ವರ್ಷಗಳ ಸ್ಥಾಪನಾ ದಿನಾಚರಣೆಯ ಸಲುವಾಗಿ ಆಯೋಜಿಸಿದ್ದ ವಿಶೇಷ ಶ್ರೀ ರಾಮನಾಮ ತಾರಕ ಮಂತ್ರ ಅಭಿಯಾನದಲ್ಲಿ 5,50,000ಕ್ಕಿಂತ ಅಧಿಕ ಶ್ರೀರಾಮನಾಮವನ್ನು ಜಪಿಸಲಾಯಿತು. ಹಾಗೂ ಈ ತನಕ ಒಟ್ಟು 5.5 ಕೋಟಿಗಿಂತ ಅಧಿಕ ಶ್ರೀರಾಮನಾಮ ಜಪವನ್ನು ಈ ಜಪ ಕೇಂದ್ರದಲ್ಲಿ ಜಪಿಸಲಾಗಿದೆ ಎನ್ನುವ ಮಾಹಿತಿಯನ್ನು ಕಾರ್ಯಕ್ರಮವನ್ನು ನಿರೂಪಿಸಿದ ಶ್ರೀ ಗೋಪಾಲ್ ಆಚಾರ್ಯರವರು ತಿಳಿಸಿದರು. 200ಕ್ಕಿಂತ ಅಧಿಕ ಶ್ರದ್ಧಾಳು ಸಮಾಜ ಬಾಂಧವರು ಶ್ರೀರಾಮನಾಮ ಜಪ ಪಠಣದಲ್ಲಿ ಹಿಂದೂಗಳ ಸಾಂಪ್ರದಾಯಿಕ ಉಡುಗೆ ತೊಡುಗೆ ತೊಟ್ಟು ಭಾಗವಹಿಸಿದ್ದು ಯುವ ಜನತೆಗೆ ಪುರಾತನ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಡುವಂತಿತ್ತು. ಕಾರ್ಯಕ್ರಮವನ್ನು ಧಾರವಾಡ ಜಿಎಸ್ಬಿ ಸಮಾಜದ ಜಪ ಸಮಿತಿಯು ಮಹಿಳಾ ಮಂಡಳದ ಸಂಪೂರ್ಣ ಬೆಂಬಲದೊಂದಿಗೆ ಆಯೋಜಿಸಿತ್ತು. ಜಿಎಸ್ಬಿ ಸಮಾಜದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ವಿಜಿ ಪ್ರಭು, ಜಿಎಸ್ಬಿ ಸಮಾಜದ ಕಾರ್ಯದರ್ಶಿ ಹಾಗೂ ಜಪ ಸಮಿತಿಯ ಅಧ್ಯಕ್ಷ ಎಂಎಸ್ ಬಾಳಗಿ, ಮಹಿಳಾ ಮಂಡಳದ ಅಧ್ಯಕ್ಷೆ ಶ್ರೀಮತಿ ಆಶಾ ಭಂಡಾರ್ಕರ್, ಉಪಾಧ್ಯಕ್ಷರು ಶ್ರೀ ವಾಸುದೇವ್ ಕಾಮತ್ ಮತ್ತು ಶ್ರೀ ಆರ್.ಎನ್. ಶಾನ್ಬಾಗ್, ಕೋಶಾಧಿಕಾರಿ ಶ್ರೀ ಗೋಪಾಲ್ ಆಚಾರ್ಯ, ಜೊತೆಗೆ ವೇದಮೂರ್ತಿ ಚರಣದಾಸ್ ಭಟ್, ವೇದಮೂರ್ತಿ ಗೋವರ್ಧನ್ ಭಟ್, ಶ್ರೀ ಗಜನಾಥ್ ಭಟ್, ಶ್ರೀ ವೆಂಕಟೇಶ್ ಪ್ರಭು, ಶ್ರೀ ದಿನಕರ್ ಶೆಣೈ, ಮಹಿಳಾ ಮಂಡಳಿಯ ಕಾರ್ಯದರ್ಶಿ ಶ್ರೀಮತಿ ನೀಮಾ ಶಾನ್ಬಾಗ್ ಹಾಗೂ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಒಟ್ಟಾರೆ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಪ್ರತಿಯೋರ್ವ ಸಮಾಜ ಬಾಂಧವರು ಭಕ್ತಿ ಸಂಭ್ರಮದಲ್ಲಿ ಮುಳುಗಿದ್ದು ಹರಿನಾಮ ಸ್ಮರಣೆಯಲ್ಲಿಯೇ ದಿವಸ ಪೂರ್ತಿ ಕಳೆದು ಹರಿಕೃಪೆಗೆ ಪಾತ್ರರಾದರು. ಶ್ರೀ ಗೋಪಾಲ ಆಚಾರ್ಯರವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಕಾರ್ಯಕ್ರಮವನ್ನು ಆಯೋಜಿಸಿ ಸಮಾಜ ಬಾಂಧವರಿಗೆ ಭಕ್ತಿ ಭಾವನೆಯ ಸ್ವರ್ಣ ಸಂಭ್ರಮವನ್ನು ಒದಗಿಸಿದ ಪ್ರತಿಯೋರ್ವರು ಅಭಿನಂದನಾರ್ಹರು. ಇಲ್ಲಿಗೆ Saraswati Prabha ಸುದ್ದಿ ಸಮಾಚಾರದ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.